हम सब लोग, it is our responsibility, our duty to restore our earth. With this, I am thank you for all of you to gather here, जो भी आए हैं, everyone, I am really thankful to all of you जो हमारी आपने बात की, you have accepted and you have joined us, and I am very thankful. Thank you.
ಧ್ಯೇಯ ಉದ್ದೇಶವನ್ನು ಇಟ್ಕೊಂಡು ಈ ಎಲ್ಲ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಮುಜಾಹಿದ್ ಪಾಷಾ ಅವರೇ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಶಾಂತಲಿಂಗಯ್ಯ ಮಠಪತಿ ಅವರೇ, ಹಾಗೂ ಈ ಒಂದು ನಗರಸಭೆಯ ಎಲ್ಲ ಸದಸ್ಯರುಗಳೇ, ಅಧ್ಯಕ್ಷರ ಮೊದಲುಗೊಂಡು ನಮ್ಮ ಸಿ ಪಿ ಐ ಸಾಹೇಬ್ರೆ, ಪಿ ಎಸ್ ಐ ಸಾಹೇಬರೇ, ಹಾಗೂ ಟ್ರಾಫಿಕ್ ಸಾಹೇಬ್ರೆ, ಹಾಗೂ ಇವೆಲ್ಲ ಕ ಅರಣ್ಯ ಇಲಾಖೆದ ಎಲ್ಲ ಸಿಬ್ಬಂದಿ ವರ್ಗದವರೇ, ಅಧಿಕಾರಿಗಳೇ, ಹಾಗೂ ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಐಡಿಯಲ್ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದು ಒಂದು ವಿನೂತನವಾಗಿರುವಂತಹ ಕಾರ್ಯಕ್ರಮ ಬಸವಕಲ್ಯಾಣ ಮಹಾನಗರದಲ್ಲಿ. ನಮ್ಮ ಮುಜಾಹಿದ್ ಪಾಷೆಯವರು ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿ ಆ ಸಂಸ್ಥೆಯಿಂದ ಅನೇಕ ಹೊಸ ಹೊಸ ವಿನೂತನವಾಗಿರುವಂತಹ ಕಾರ್ಯವನ್ನು ಸಮಾಜಕ್ಕೆ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಪರಿಸರ ಕಾಳಜಿಯನ್ನು ಎಲ್ಲರಲ್ಲೂ ಕೂಡ ಇರಬೇಕಾಗಿರುವಂಥದ್ದು ಬಹಳ ಅವಶ್ಯಕ. ಇವತ್ತು ನಾವು ನೋಡ್ತಾ ಇದ್ದೀವಿ, ಮಳೆ ಬರ್ತಾ ಇಲ್ಲ. ಯಾಕೆ ಅಂದ್ರೆ ನಾವೆಲ್ಲ ಪರಿಸರವನ್ನು ಹಾಳು ಮಾಡ್ತಾ ಇದ್ದೀವಿ. ಒಬ್ಬ ಅನುಭಾವಿ ಕವಿ ಹೇಳ್ತಾನೆ, ಗಿಡ ನೆಡಿ, ಗಿಡ ನೆಡಿ, ಗಿಡ ನೆಡಿ. ಅದು ಎಲ್ಲಿ ನೆಡಿ? ಪ್ರತಿಯೊಬ್ಬರ ಮನೆ ಮುಂದೆ ಗಿಡ ನೆಡಿ. ಇವತ್ತು ನಾವೇನು ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಹೊಲಗಳನ್ನೆಲ್ಲ ಪ್ಲಾಟ್ಗಳನ್ನು ಹಾಕಿ ಸುಮಾರು ಗಿಡಗಳನ್ನ ನಾವೆಲ್ಲ ತೆಗೆದು ಹಾಕುವ ಹಾಕಿರುವಂಥ ಕಾರ್ಯವನ್ನ ನಾವು ನೋಡ್ತಾ ಇದೀವಿ. ಹೀಗಾಗಿ ಪರಿಸರ ಸಮತೋಲನ ಆಗಿ ಇರ್ತಾ ಇಲ್ಲ, ಮಳೆಗೆ ಬರ್ತಾ ಇಲ್ಲ, ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಹೀಗಾಗಿ ನಲವತ್ತೆರಡು ನಲವತ್ಮೂರು ಡಿಗ್ರಿ ನಾವೆಲ್ಲ ಬಿಸಿಲಿನ ತಾಪಮಾನದಲ್ಲಿ ಇರ್ತಾ ಇದ್ದೀವಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಗಿಡ ಹಚ್ಚಲಿಲ್ಲ, ಒಬ್ಬ ವ್ಯಕ್ತಿ ಸುಮಾರು ಐದು ಹತ್ತು ಗಿಡಗಳ ಹಚ್ಚಲಿಲ್ಲ ಅಂದ್ರೆ ಮುಂದೆ ಬಹುಶಃ ಈಗೇನು ನಲವತ್ತೆರಡು ನಲವತ್ಮೂರು ಡಿಗ್ರಿ ಇದೆಯೋ ಮುಂದೆ ಐವತ್ತು ಡಿಗ್ರಿ ಬಂತು ಅಂದ್ರೆ ಇಡೀ ಎಲ್ಲವನ್ನ ಸುಟ್ಟು ಹೋಗುವಂತ ಪ್ರಸಂಗ ಬರ್ತದೆ. ಆ ನಿಮಿತ್ತವಾಗಿ ಇವತ್ತು ಐಡಿಯಲ್ ಶಿಕ್ಷಣ ಸಂಸ್ಥೆಯ ವತಿಯಿಂದ ಇವತ್ತು ಜಾಗೃತಿ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಏನು ಅಂತ ಕೇಳಿದ್ರೆ ಪ್ರತಿಯೊಬ್ಬ ಮಕ್ಕಳು ಕೂಡ ಒಂದೊಂದು ಗಿಡಗಳನ್ನು ಹಚ್ಚಿ ಅದರ ಪಾಲನೆ ಪೋಷಣೆಯನ್ನು ಮಾಡುವಂತ ಕಾರ್ಯವನ್ನ ಮಾಡಬೇಕು ಅಂತಕ್ಕಂಥ ಒಂದು ಸಂದೇಶದ ಒಂದು ಕಾರ್ಯಕ್ರಮ. ಹೀಗಾಗಿ ಇವತ್ತು ಪರಿಸರ ಕಾಳಜಿ ನಮ್ಮೆಲ್ಲರ ಹೊಣೆ ಇದೆ. ಏನ್ರಿ, ಇವತ್ತು ಪರಿಸರ ಕಾಳಜಿ ನಾವು ಮಾಡಲಿಲ್ಲ ಅಂತ ಕೇಳಿದ್ರೆ ಇವತ್ತ ನಮ್ಮ ಸುತ್ತಮುತ್ತ ಇಲ್ಲಿರುವಂತಹ ಅನೇಕ ಹೊಲಸುಗಳನ್ನ ನಾವೆಲ್ಲ ಸ್ವಚ್ಛತೆ ಅಭಿಯಾನವನ್ನ ಮಾಡುವಂಥದ್ದು ಕೇವಲ ಐಡಿಯಲ್ ಶಿಕ್ಷಣ ಸಂಸ್ಥೆಯವರು ಮಾಡಿದ್ರೆ ಆಕ ಸಾಕಾಗಂಗಿಲ್ಲ. ಪ್ರತಿಯೊಬ್ಬರು ಕೂಡ ಮನೆ ಮುಂದೆ, ನಗರದಲ್ಲಿ, ಗಲ್ಲಿಯಲ್ಲಿ, ಗ್ರಾಮ, ತಾಲೂಕು ಹೀಗೆ ಸುಧಾರಣೆ ಆಯಿತು ಅಂದ್ರೆ ನಮ್ಮ ದೇಶ ಸ್ವಚ್ಛ ಭಾರತ ಆಗಕ್ಕೆ ಸಾಧ್ಯ ಇದೆ. ಹೀಗಾಗಿ ಈ ಒಂದು ಹೊಸತನವಾಗಿರುವಂತಹ ವಿನೂತನವಾಗಿರುವಂತಹ ಒಂದು ಪರಿಸರ ಪ್ರೇಮ ಕಾಳಜಿಯನ್ನ ಜಾಥಾ ಮುಖಾಂತರವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮತ್ತೆ ನಾಳೆ ನಾಡಿದ್ದ ದಿವಸ ನಮ್ಮ ತ್ರಿಪುರಾಂತ ಕೆರೆಯ ಮೇಲ್ದಂಡೆ ಮೇಲೆ ಇರುವಂತಹ ಏನು ಸುಮಾರು ಜನ ಬಂದು ಏನೇನೆಲ್ಲ ತಿಂಡಿ ತಿನಿಸುಗಳನ್ನು ತಿಂದು ಹಾಳು ಮಾಡ್ತಾರೋ ಅದಕ್ಕೆ ಸ್ವಚ್ಛತೆಯ ಒಂದು ಅಭಿಯಾನವನ್ನು ಮಾಡೋಣ ಅಂತಕ್ಕಂಥ ನಮ್ಮ ಮುಜಾಹಿದ್ ಪಾಷಾ ಸರ್ ಹೇಳಿದಾಗ ಬಹಳ ಅನ್ನ ಆನಂದ ಅನಿಸ್ತು. ನಮ್ಮ ಅನೇಕ ನಾವೆಲ್ಲ ಸ್ವಾಮೀಜಿಯವರು ಆ ತಡವಳಾಪುರ ಯಾವಾಗೂ ಕೂಡ ಒಂದು ಬಂದಾಗ ಸಂದೇಶ ಕೊಡ್ತಾರೆ, ಅಪ್ಪುಗಳ ತೆಗಿಬೇಕ್ರಿ ಅಂತ. ನಾವೆಲ್ಲ ಆ ಪತ್ರಿಕೆಯಲ್ಲಿ ಸುದ್ದಿ ಆಗಲಾರದೆ ಸ್ವಚ್ಛ ಮಾಡಿದ್ವಿ. ಆದ್ರೆ ಬಹಳ ಜನರಿಗೆ ಅರಿವು ಬರಬೇಕು. ಏನಂತ ಕೇಳಿದ್ರೆ ಕೇವಲ ನಾವು ಒಂದು ದಿನದ ಸ್ವಚ್ಛತೆ ಮಾಡಿದ್ರೆ ಜನರೆಲ್ಲ ಮನಸ್ಸಿನೊಳಗೊಂದು ಸಂಕಲ್ಪ ಮಾಡ್ಬೇಕು, ಇವತ್ತು ಐಡಿಯಲ್ ಶಾಲೆಯವರು ಸ್ವಚ್ಛ ಮಾಡ್ಯಾರ ಅಂದಾಗ ಮುಂದೆ ನಾವು ಇದು ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅಂತಕ್ಕಂಥ ಭಾವವನ್ನು ಜನರ ಮನಸ್ಸಿನಲ್ಲಿ ಮೂಡಬೇಕು ಅಂತಕ್ಕಂಥ ಭಾವದಿಂದ ಇವತ್ತ ಬಸವ ಕಲ್ಯಾಣದ ಕೋಟೆಯ ಮಾರ್ಗವಾಗಿ ಬಸವೇಶ್ವರ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್ ಅವರಿಗೆ ಅದ್ಭುತವಾಗಿರುವಂಥ ಜಾಥಾ ಮಾಡ್ತಾ ಇದ್ದಾರೆ. ಈ ಜಾಥಾದಲ್ಲಿ ಎಲ್ಲ ಮಕ್ಕಳು ಒಳ್ಳೆಯ ಒಳ್ಳೆಯ ಒಂದು ಸಸಿಗಳನ್ನು ಹಚ್ಚಿ ಆ ಸಸಿಗಳನ್ನೇ ಬೆಳೆಸುವುದರ ಮೂಲಕ ನಮ್ಮ ಶಿಕ್ಷಣವನ್ನ ಉತ್ತುಂಗಕ್ಕೆ ಒಯ್ಯೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇವತ್ತೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ನಮ್ಮ ಮುಜಾಹಿದ್ ಪಾಷೆಯವರು ವಿನೂತನವಾಗಿರುವಂಥ ಕಾರ್ಯವನ್ನು ಮಾಡ್ತಾರೆ. ಹೀಗಾಗಿ ಈ ಒಂದು ಕೂಡ ಪರಿಸರ ದಿನಾಚರಣೆ ಅಂಗವಾಗಿ ಈ ಒಂದು ಜಾಥಾ ಮಾಡಿರುವಂಥದ್ದು ಕೂಡ ನಿಜವಾಗ್ಲೂ ಕೂಡ ಬಹಳ ಹೆಮ್ಮೆಯ ಸಂಗತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ ಬಂದಂತ ಎಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಓಂ ಸಭಾವ್ಯ ಸಭಾಪತಿಭ್ಯಶ್ಚ. ವಿಶ್ವ ಪರಿಸರದ ದಿನಾಚರಣೆಯ ನಿಮಿತ್ತವಾಗಿರಿಸಿಕೊಂಡು ಬಸವಕಲ್ಯಾಣ ಮಹಾನಗರದಲ್ಲಿ ಪರಿಸರ ಜಾಗೃತಿಯನ್ನು ಕುರಿತು ಬಹಳ ಸುಂದರವಾಗಿರತಕ್ಕಂತಹ ಕಾರ್ಯಕ್ರಮವನ್ನು ನಮ್ಮ ಐಡಿಯಲ್ ಪಬ್ಲಿಕ್ ಸ್ಕೂಲು ಹಾಗೂ ಆ ಸಂಸ್ಥೆಯ ಮುಖಾಂತರವಾಗಿ ಅಂಗಸಂಸ್ಥೆಗಳು, ಶಿಕ್ಷಣ ಇಲಾಖೆ, ಕನ್ನಡ ಸಾಹಿತ್ಯ ಪರಿಷತ್ತು, ಪೊಲೀಸ್ ವಿಭಾಗ, ಫಾರೆಸ್ಟ್ ವಿಭಾಗ ಹಾಗೂ ಈ ಮುನ್ಸಿಪಲ್ ವಿಭಾಗದ ಎಲ್ಲ ಅಧಿಕಾರಿಗಳು ಕೂಡಿ ಇದೊಂದು ಸಂಯುಕ್ತ ಆಶ್ರಯದಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತ ನಮ್ಮ ಪರಮ ಪೂಜ್ಯ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಹಾಗೂ ಬಸವಪ್ರಭು ಸ್ವಾಮೀಜಿಯವರು ಕೂಡ ಆಗಮಿಸಿ ಬಹಳ ಸುಂದರವಾಗಿ ಮಾತನಾಡಿದರು. ಅವರಿಬ್ಬರನ್ನು ವಂದಿಸಿ ಜೊತೆಯಲ್ಲಿ ಒಂದು ಸುಂದರವಾಗಿರತಕ್ಕಂಥ ಸಂದೇಶವನ್ನು ನಮ್ಮ ಖಾದ್ರಿ ಸಾಬ್ बहुत सुंदर रूप से उन्होंने अल्लाह ताला ने जो दिया हुई शिक्षा को अच्छे ढंग से कैसे समाज में रखना चाहिए और आदमी कैसे जिंदा रहना चाहिए, इसके बारे में बहुत सुंदर रूप से उन्होंने दो शब्दों में बहुत सुंदर रूप से बता दिया। ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳು ಕೂಡ, ಅಲಿ ಸಾಬ್ನು ಇದ್ದಾರೆ, ಫಾರೆಸ್ಟ್ ಅಧಿಕಾರಿಗಳಿದ್ದಾರೆ, ಎಲ್ಲ ಅಧಿಕಾರಿಗಳಿದ್ದಾರೆ. ಒಬ್ಬ ಗುರುಗಳು ಬಹಳ ಸುಂದರವಾಗಿ ನಾಲ್ಕು ಮಾತುಗಳನ್ನು ಬರೆದಿದ್ದಾರೆ. ಅಲಿ ಸಾಬ್ಜಿ ಥೋಡಾ ಸಾ ಈ ಕಡೆ ಸ್ವಲ್ಪ ಲಕ್ಷ್ಯ ಕೊಟ್ರಿ, ಎರಡೇ ಎರಡು ಮಾತು ನಿಮ್ಮ ಜೊತೆನೆ ಮಾತಾಡಬೇಕಾಗಿದೆ. ಒಂದು ಮಾತನ್ನ ಗುರುಗಳು ಹೇಳಿದ್ದಾರೆ, ಬಹಳ ಮಹತ್ವದ ಮಾತದು. ನೀತಿ ಇಲ್ಲದ ಶಿಕ್ಷಣ, ಭೀತಿ ಇಲ್ಲದ ಶಾಸನ, ಮಿತಿ ಇಲ್ಲದ ಜೀವನ, ಸೀಮಾತೀತ ಸ್ವಾತಂತ್ರ್ಯ, ಇವು ರಾಷ್ಟ್ರದ ಪ್ರಗತಿಯ ವಿಘಾತಕಗಳಾಗಿವೆ. ರಾಷ್ಟ್ರ ಅಂತಂದ್ರೆ ಕಲ್ಲು ಮಣ್ಣು ಅಲ್ಲ. ರಾಷ್ಟ್ರ ಅಂತಂದ್ರೆ ಕೇವಲ ರೋಡು, ಕಲ್ಲು, ಆಫೀಸು ವ್ಯವಸ್ಥೆಗಳಲ್ಲ. ರಾಷ್ಟ್ರವೆಂದರೆ ಯಾವ ವ್ಯಕ್ತಿಯಲ್ಲಿ ಜೀವಂತವಾಗಿ ಬದುಕ್ತಾನೆ, ಆನಂದದಿಂದ ಬದುಕ್ತಾನೆ, ಸಮಾಧಾನದಿಂದ ಬದುಕ್ತಾನೆ, ಅದೇ ರಾಷ್ಟ್ರ. ಅಂತಹ ಸುಂದರವಾಗಿರ್ತಕ್ಕಂಥ ರಾಷ್ಟ್ರವನ್ನು ಉಳಿಬೇಕಾಗಿದ್ರೆ ಮೂರು ಮಾತುಗಳಾಗಬೇಕಾಗಿದೆ. ಶಿಕ್ಷಣದಲ್ಲಿ ನೀತಿ ಬರಬೇಕಾಗಿದೆ. ಯಾವ ಶಿಕ್ಷಣದಲ್ಲಿ ಕೇವಲ ಅಭ್ಯಾಸ ಇದೆ, ಅಕ್ಷರ ಇದೆ, ಅಕ್ಷರದಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮುಜದ್ ಪಾಷಾ ಅವರು ನಾವು ಒಂದು ಇಪ್ಪತ್ತೈದು ವರ್ಷದಿಂದ ಕೂಡಿದ್ ಕೈಸೆ ತೋ ಕರ್ನಾ ಗುರುಜಿ, ಸಮಾಜ ಕೋ ಸುಧಾರನಾ ಚಾಹಿಯೆ, ಕೈಸೆ ಕರೆಂಗೆ? ಕುರಾನ್ ದಿನ ಅಂತ ಮಾಡಿದೀವಿ, ಕುರಾನ್ ಸಪ್ತಾಹ ಅಂತ ಮಾಡಿದೀವಿ, ಹಿಂದೂಗಳ ಏಕತ್ರ ಒಂದು ಸಮಾವೇಶ ಅಂತ ಮಾಡಿದೀವಿ, ಸವಿ ಸಂತೋಂಕಿ ಸಮಾವೇಶ ಅಂತ ಮಾಡಿದೀವಿ. ನಾವು ಮಾಡ್ಲಾರ್ದು ಕಾರ್ಯಕ್ರಮನೇ ಉಳಿದಿಲ್ಲ. ಹೀಗಾಗಿ ಏನು ಮಾಡಿದ್ರು ಕೂಡ ಕೊನೆಗೆ ಇಲ್ಲಿಗೆ ಬರುತ್ತಂತೇಳಿ ಸುಮ್ಮನೆ ಬಿಟ್ಟಿದ್ದೀವಿ. ಕೊನೆಗೆ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಮಹತ್ವದ ಕಾರ್ಯಕ್ರಮ ಇದು. ಯಾಕಿದು ಮಹತ್ವದ ಕಾರ್ಯಕ್ರಮ ಅಂತಂದ್ರೆ, ನಾವು ಪ್ರಕೃತಿಯನ್ನು ಉಳಿಸ್ತೀವಿ ಅಂತಂದ್ರೆ restore the our earth, restore our earth. ಎಲ್ಲಿನ ತನಕ ನಮ್ಮ ಭೂಮಿಯನ್ನ ಪುನರ್ಭರಣವಾಗಿ ನಾವು ತುಂಬುವುದಿಲ್ಲ, ಅಲ್ಲಿನವರೆಗೆ ನಾವು ಬದುಕುವುದಿಲ್ಲ. ನಮ್ಮ ಹತ್ರ ದುಡ್ಡಿದೆ. ಮೊನ್ನೆ ನಾನೊಂದು ಪುಣಾಕ್ ಹೋಗಿದ್ದೆ, ಒಂದು ಅಪಾರ್ಟ್ಮೆಂಟ್ಗೆ ಹೋಗಿದ್ದೆ. ಕನಿಷ್ಠ ಒಂದು ನೂರು ಎಕರೆ ಪ್ರದೇಶದಲ್ಲಿದೆ. ಅಲ್ಲಿ ಗಿಡಗಳೇ ಬೇಕು, ಗಿಡಗಳಿಲ್ಲ. ಆ ಗಿಡಗಳು ಏನು ಮಾಡಿದ್ದಾರೆ ಅಂದ್ರೆ, ಗಿಡ ಕಂಡಂಗೆ ಕಾಣಬೇಕಂತ ಪ್ಲಾಸ್ಟಿಕ್ ಗಿಡ ಹಚ್ಚಿಟ್ಟ ನಾವು. ಫಸ್ಟ್ ಡಿಸೈನಿಂಗ್ ಮಾಡಿ ನಾನು ಕೇಳಿದೆ, ಇದಕ್ಕೆ ಎಷ್ಟು ಖರ್ಚು, ಕಿತನಾ ಖರ್ಚು ಆಯ ಝಾಡ್ ಬನಾನೆ ಮೇ, ಕಿಮಾನ್ ಪಚ್ಚಿಸ್ ಲಾಖ ಆಯಾ ಗುರುಜಿ ಅಂತ ಹೇಳ್ದವ. ನಾನು ಪಚ್ಚಿಸ್ ಲಾಖ ಇದಕ್ಕೆ ಖರ್ಚು ಮಾಡಿದ್ವಿ ಶಾಣ್ಯ ನೀನು, ಇನ್ನೊಂದು ಸ್ವಲ್ಪ ಖರ್ಚು ಮಾಡಿದ್ರೆ ಇದೇ ಗಿಡ ಬೆಳೆದು ನಿಂದಿರ್ತಿತ್ತು, ಅದಕ್ಕೊಂದು ಡ್ರಿಪ್ ಹಾಕಿ ಒಂದು ವ್ಯವಸ್ಥೆ ಜೋಡಿಸಿದು ಮಾಡಿದ್ರೆ. ಅವ ಹೇಳ್ದ, ಯಹಾ ಏಕ್ ಸ್ಕ್ವೇರ್ ಫೀಟ್ ಕು ಸ್ವಾಮೀಜಿ ಕಿಮಾನ್ ಚಾರ್ ಲಾಖ ರೂಪಾಯಿ ಚಲ್ ರಹಿ ಹೈ, ये कभी भी ज्यादा नहीं बढ़ता बोल के ऐसे रखा. ಈ ಗಿಡ ಹಚ್ಚಿದ್ರೆ ಮತ್ತದು ಎಷ್ಟು ದೊಡ್ಡದಾಗ್ತದಲ್ಲ, ಅದಕ್ಕೆ ದೊಡ್ಡದಾಗಬಾರ್ದು, ಅದು ಗಿಡ ಕಂಡಂಗೆ ಕಾಣಬೇಕಾರೆ ಅದು ಕೆಲಸಕ್ಕೆ ಬರಬಾರ್ದು. ಇವತ್ತು ನಮ್ಮೆಲ್ಲರ ಬದುಕು ಬದುಕು ಕಾಣಿಸಿದಂಗೆ ಕಾಣಿಸ್ಬೇಕಾಗ್ಯದ ಕರೆ, ಆದರೆ ನಿಜವಾಗಿ ಆ ಬದುಕಿನ ಅರ್ಥವನ್ನು ನಾವು ಕಳ್ಕೊಂಡಿದ್ವಿ. ಇದೇ ಪ್ರತಿಯೊಂದು ವ್ಯವಸ್ಥೆಗಳು ಹೀಗಾಗಿವೆ. ಇವತ್ತು ಮನುಷ್ಯ ಮನುಷ್ಯನಾಗಿ ಬದುಕ್ತಾ ಇಲ್ಲ, ಮನುಷ್ಯ ಒಂದು ಪಶು ಆಗಿ ಬದುಕ್ಲತ್ತದ. ಏನ ಪಶುವಿನತ್ತನೂ ಕೂಡ ಇಮಾನ್ದಾರಿ ಅದ, ಆದ್ರೆ ಮನುಷ್ಯನ ಇದನ್ನು ಕೂಡ ಕಳ್ಕೊಂಡಿದ್ದಾನೆ. ಯಾಕೆ ಕಳ್ಕೊಂಡಿದ್ದಾನೆ ಅಂತಂದ್ರೆ, ಯಾವ ಗಿಡ ನೆಳ್ಳನ್ನು ಕೊಡ್ತಾ ಅದು ಗಿಡ ಕಡಿಲತ್ತೀವಿ, ಯಾವ ದನಗಳು ನಮ್ಮ ಹಾಲನ್ನು ಕೊಡ್ತಾವ ಬದುಕನ್ನು ಕೊಡ್ತಾವ ಅದನ್ನು ನಾವು ಕಡ್ದು ಹಾಕ್ತಾ ಇದ್ದೀವಿ, ಯಾವ ಜೀವರಾಶಿಗಳು ನಮ್ಮನ್ನು ಸಂರಕ್ಷಣೆ ಮಾಡ್ತಾವ ಅವುಗಳಿಂದ ನಾವು ದೂರ ಇಡ್ಲತ್ತೀವಿ, ಯಾವ ಭೂಮಿ ನಮ್ಮನ್ನು ಅನ್ನ ಕೊಟ್ಟು ಬೆಳೆಸ್ತದ ಅರ್ಥ ಅಂತಹ ಭೂಮಿಯನ್ನ ನಾವು ಶೂನ್ಯ ಮಾಡ್ತಾ ಇದ್ದೀವಿ. ನಮ್ಮ ಅಪೇಕ್ಷೆ ತಕ್ಕಂತೆ ಹೈ ಈಲ್ಡ್ ಹೈ ಈಲ್ಡ್ ಅಂತಂತಕ್ಕಂಥ ಒಂದು ಹುಚ್ಚಿನಿಂದ ಅದಕ್ಕೆ ಇರ್ಲಾರ್ದಂಥ ಕೆಮಿಕಲ್ ಜೋಡಿಸಿ ಇದು ಮಾಡ್ತಾ ಇದ್ದೀವಿ. ಅದಕ್ಕೆ ಈಗ ಒಂದೇ ಒಂದು ಹೇಳಬೇಕಾಗಿದೆ, ಮುನ್ಸಿಪಲ್ನವ್ರನ್ನು ಕೂಡ ಇಲ್ಲೆಲ್ಲ ಇದ್ದೀರಿ, ಮೆಂಬರ್ಸ್ ಇದ್ದೀರಿ, ಅಧಿಕಾರಿಗಳಿದ್ದೀರಿ. ಬಸವ ಕಲ್ಯಾಣದಲ್ಲಿ ಯಾವುದೇ ಮನೆ ಕಟ್ಟಬೇಕಾಗಿದೆ ಅಂತಂದ್ರೆ ಮನೆ ಮಗ್ಲ ಗಿಡ ಹಚ್ಚಿರಿ ಅಂತಂದ್ರೆ ಒಂದ್ ನಾಲ್ಕು ದಿನದ ಕಡ್ದು ಹಾಕ್ತಾನೆ, ನಿಮ್ಮ ಪರ್ಮಿಷನ್ ತಗೊಂಬಸ್ತಾನೆ, ಕೈ ಇಡ್ತಾನೆ, ನಂತರ ಕಡ್ದು ಹಾಕ್ತಾನೆ. ಅದಕ್ಕೇನು ಬೇಡ, ಗ್ರೀನ್ ಬೆಲ್ಟ್ ಅಂತ ಇಟ್ಕೊಂಡಿರಲ್ಲ ನೀವು, ನಿಮ್ಮ ಮುನ್ಸಿಪಲ್ ವಿಭಾಗದಿಂದ ಗ್ರೀನ್ ಬೆಲ್ಟ್ ಅಂತ ಇದೆಯಲ್ಲ, ಆ ಗ್ರೀನ್ ಬೆಲ್ಟ್ ಇರ್ತಕ್ಕಂಥ ಜಾಗದಾಗ ಸುಮ್ಮನೆ ಯಾವ್ದಾರ ಸುಮ್ಮನೆ ಜುಡ್ಡು ತಂದು ಹಚ್ಚೋದು ಬೇಡ. ಇಂಥ ಅಲ್ಲಿ ಗಿಡ, ಆಲ್ ಗಿಡ, ಬೇನ್ ಗಿಡ ಕಂಡೀಷನ್ ಇದು ಒಂದೇ ಇಟ್ರಿ ನೀವು ಮುನ್ಸಿಪಲ್ ಬಸವ ಕಲ್ಯಾಣ ಮುನ್ಸಿಪಲ್ ವಿಭಾಗದಿಂದ. ಹಳ್ಳಿ ಗಿಡ, ಆಲ್ ಗಿಡ, ಬೇನ್ ಗಿಡ ಇವು ಮೂರನ್ನು ಆಕ್ಸಿಜನ್ ಕೊಡ್ತಕ್ಕಂಥದ್ದು. ಒಂದಿಷ್ಟೇ ಹಳ್ಳಿ ಗಿಡ ಅದ ಇದು, ಹಳ್ಳಿ ಗಿಡ ಕನಿಷ್ಠ ಅದ್ರದ್ದು ವ್ಯಾಸ ಮೂವತ್ತು ಬೈ ಮೂವತ್ತು ಸೈಜ್ನಲ್ಲಿ ಬೆಳೆದಿದ್ರೆ ಎರಡೂವರೆ ಕೋಟಿ ರೂಪಾಯಿ ಆಕ್ಸಿಜನ್ ಪರ್ ಡೇ ಡಿಸ್ಚಾರ್ಜ್ ಮಾಡ್ತದೆ. ಎರಡೂವರೆ ಕೋಟಿ ರೂಪಾಯಿ.
ನಾವು ನೋಡಿವಿ ಕೋವಿಡ್ ಸಂದರ್ಭದಲ್ಲಿ ಒಂದು ಆಕ್ಸಿಜನ್ ಸಿಲಿಂಡರ್ನ ಮೌಲ್ಯ ಏನು ಅಂತ. ಎರಡು ಸಾವಿರದ ಐದುನೂರು ರೂಪಾಯಿಗೆ ನಾಲ್ಕುನೂರು ರೂಪಾಯಿ ಸಿಗ್ತಕ್ಕಂಥ ಸಿಲಿಂಡರು ಕನಿಷ್ಠ ಐದೈದು ಲಕ್ಷ ರೂಪಾಯಿ ಕೊಟ್ಟಿದ್ರು ಕೂಡ ಸಿಗಲಿಲ್ಲ. ಪ್ರಾಣವನ್ನು ಕಳ್ಕೊಂಡಂತ ಜೀವಂತ ಘಟನೆಗಳು ನಮ್ಮ ನಾವು ನೋಡಿದ್ವಿ. ಅದಕ್ಕೆ ಬೇವಿನ ಗಿಡನೂ ಕೂಡ ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡ್ತದ, ಹಳ್ಳಿ ಗಿಡನೂ ಕೂಡ ಮಾಡ್ತದ, ಆಲು ಗಿಡವನ್ನು ಭೂಮಿಯನ್ನು ರಿಚಾರ್ಜ್ ಮಾಡ್ತದ, ಎನರ್ಜಿಯನ್ನು ತುಂಬುತ್ತದ. ಇದು ಇದ್ದಾಗ ಮಾತ್ರ ಈ ಭೂಮಿ ಸಶಕ್ತವಾಗಿರುತ್ತದ. ಪೃಥ್ವಿ ಇದೆಲ್ಲ ಕೊಟ್ಟಿತ್ತು, ನಾವು ನಮ್ಮ ತನಕ್ಕಾಗಿ ನಾವು ಕಡ್ಕೊಂಡು ಹೋದ್ವಿ. ಇವತ್ತು ಡಿಪಾರ್ಟ್ಮೆಂಟ್ಗಳು ಕೂಡ ಸ್ವಲ್ಪ ಚಿಂತನೆ ಮಾಡಬೇಕಾಗಿದೆ. ನಾನು ಮೇಕರ್ ಕಡೆ ಸಂಪೂರ್ಣ ಆ ಕಡೆಯಿಂದ ಈ ಕಡೆ ರೋಡಿಗೆ ಗಿಡ ಹಚ್ಚಿ ಬಂದೆ, ಕೆಳಗಡೆ ಮ್ಯಾಲಿಂದ ಒಂದು ಕರೆಂಟ್ ಒಯ್ದವ, ಅದು ಎರಡು ವರ್ಷ ತನಕ ಉಳಿತು, ಮ್ಯಾಲಿಂದ ಗಿಡ ಕಡಿಸ್ಕೋದವ, ಮತ್ತು ಉಳಿತೇನೆ ನಾವು ಮಾಡಿದ್ದೆಲ್ಲ ಪರಿಶ್ರಮ ಎಲ್ಲಿ. ಅದಕ್ಕೆ ನಾವು ಅಂದೇವಿ ಇಷ್ಟು ಹೈರಾಣಾಗಿ ಅದಕ್ಕೆ ಲಕ್ಷಾಂತರ ದುಡ್ಡು ಖರ್ಚು ಮಾಡಿ ನಾವು ಹಾಕಿದ್ದು ಇವರು ಕಡಿಬೇಕು ಅಂತಂದ್ಮೇಲೆ ಮತ್ತೆ ಮಾಡ್ಬೇಕಾದ್ರೆ ಅದಕ್ಕೆ ಅಂತ ಹೇಳೋದು ಒಂದೊಂದ್ಸಲ ಬಿಡ್ತಕ್ಕಂಥದ್ದು ಬಂತು. ಅದಕ್ಕಾಗಿ ಒಂದು ಒಳ್ಳೆ ರೀತಿಯಿಂದಾಗಿ ಈ ಒಂದು ಟೌನ್ ವಿಭಾಗದಲ್ಲಿ ಟ್ರಾಫಿಕ್ ವಿಭಾಗ ಏನಿದೆ ಆ ಅಧಿಕಾರಿಗಳಿಗೆ ಒಂದೇ ಹೇಳೋದು, ಇಲ್ಲೆಲ್ಲ ಮಾರ್ಕೆಟಿಂಗ್ ಅಲ್ಲಿ ಇಲ್ಲಿ ಹಣ್ಣನ್ನು ಮಾರ್ಲತ್ತಾರಲ್ಲ, ಅವ್ರು ಏನ್ ಮಾಡ್ಬೇಕು ಅಂತಂದ್ರೆ ಅವ್ರಿಗೆ ಒಂದು ಬ್ಯಾಗ್ ಕೊಡ್ರಿ, ಮುನ್ಸಿಪಲ್ ವಿಭಾಗದಿಂದ ಒಂದು ಪ್ರಿಂಟ್ ಹಾಕಿಸ್ರಿ. ಇಲ್ಲಿ ಹೋಗಿದ್ರೆ ಸ್ಪಾನ್ಸರ್ ಸಲುವಾಗಿ ನಾವು ಯಾರಿಗಾರ ಹುಡುಕಿಡ್ತೀವಿ. ಹಾ, ಒಂದು ಬ್ಯಾಗ್ನಲ್ಲಿ ಈಗ ಮಾವಿನ ಹಣ್ಣು ಮಾರ್ತಾಳಕಿ ಅಮ್ಮ, ಮಾರಿದ ನಂತರ ಕೆಳಗಡೆ ತಪ್ಪಲು ಅದು ಇದು ಇರ್ತದ. ಅವ ಯಾರಾದ್ರೂ ಮನುಷ್ಯ ಅದು ರುಚಿ ಅದನ್ನ ಇಲ್ಲ ಅಂತ ಅಲ್ಲೇ ತಿಂತಾನೆ, ತಿಂದು ಅಲ್ಲೇ ಟೀಪ ಬಿಡ್ತಾನೆ.